ಮುದ್ದಿನ ಸ್ವಾಮಿಗೆ, ಅಥಣಿ ಮುದ್ದಿನ ಸ್ವಾಮಿಗೆ.
ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ಪ್ರಭು ಚನ್ನಬಸವ ಸ್ವಾಮೀಜಿ ಕ್ಷಮೆಯಾಚಿಸುವಂತೆ ಪಂಚಮಸಾಲಿ ಮುಖಂಡರ ಒತ್ತಾಯ. ಹೌದು ವೀಕ್ಷಕರೇ, Belagavi ಜಿಲ್ಲೆಯಲ್ಲಿ ನಡೆದ ರಾಷ್ಟ್ರೀಯ ಲಿಂಗಾಯತ ಮಹಿಳಾ ಸಮಾವೇಶದ ಮಾತೆ ಮಹಾದೇವಿ ವೇದಿಕೆ ಮೇಲೆ ಅಥಣಿ ಪಟ್ಟಣದ ಮೋಟಗಿ ಮಠದ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿಯವರು ಕೂಡಲ ಸಂಗಮದ ಜಗದ್ಗುರುಗಳಾದ ಬಸವ ಜಯಮೃತ್ಯುಂಜಯ ಸ್ವಾಮಿಗಳ ಹಗುರವಾಗಿ ಮಾತನಾಡುವುದು ಸಮಂಜಸವಲ್ಲ ಎಂದು ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಕ್ರಾಸ್ ಬಳಿ ಪಂಚಮಸಾಲಿ ಮುಖಂಡರು ಕೆಲವು ಹೊತ್ತು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಅಯೋಧ್ಯೆಯ ಶ್ರೀರಾಮ ಮಂದಿರ ಉದ್ಘಾಟನೆ ವೇಳೆ ಪಾದಯಾತ್ರೆ ಮಾಡಿ ಅಲ್ಲಿಗೆ ಹೋಗಿರುವ ಜಗದ್ಗುರುಗಳಿಗೆ ನಮ್ಮ ಬಸವಣ್ಣ ಬಗ್ಗೆ ನೆನಪು ಬರಲಿಲ್ಲವೇ? ಸೀತಾಮಾತೆಯನ್ನು ವನವಾಸಕ್ಕೆ ಅಟ್ಟಿದ ಪುರುಷ ನಮಗೆ ಆದರ್ಶ ಅಲ್ಲ. ಬಸವಣ್ಣ ಅನ್ನ ಉಂಡು ಅನ್ಯರಿಗೆ ಜಯ ಜಯ ಎಂದು ಜಯಘೋಷಣೆಯನ್ನು ಹಾಕಿರುವ ಜಗದ್ಗುರುಗಳ ನಡೆಗೆ ನಾನು ಧಿಕ್ಕಾರ ಹಾಕುತ್ತೇನೆ ಎಂದು ಧಿಕ್ಕಾರ ಕೂಗುವ ಮೂಲಕ ನಮ್ಮ ಜಗದ್ಗುರುಗಳಾದ ಬಸವ ಜಯಮೃತ್ಯುಂಜಯ ಸ್ವಾಮಿಗಳಿಗೆ ಅವಮಾನ ಮಾಡಿರುವ ಅಥಣಿ ಪಟ್ಟಣದ ಮೋಟಗಿ ಮಠದ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿ ಕೂಡಲೇ ಕ್ಷಮೆಯಾಚಿಸಬೇಕೆಂದು ಪಂಚಮಸಾಲಿ ಮುಖಂಡರು ಆಗ್ರಹಿಸಿದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.
ಇವತ್ತಿನ ದಿನ ನಾವು ಇಲ್ಲಿ ಸೇರಿರೋ ಕಾರಣ ಏನಂದರೆ, ಅಥಣಿಯ ಮೊಟಗಿ ಶ್ರೀಗಳು ಮೊನ್ನೆ ನಡೆದ ಅಯೋಧ್ಯೆಯಲ್ಲಿ ಆಮಂತ್ರಣ ಬಂದಿರುವುದ ಕಾರಣ ನಮ್ಮ ಪಂಚಮಸಾಲಿ ಶ್ರೀಗಳಾದ ಪೂಜ್ಯ ಅಪ್ಪಾಜಿಯವರು, ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹಾಗೂ ಕಾಗಿನೆಲೆ ಸ್ವಾಮೀಜಿಗಳು, ಎಲ್ಲ ಸಮಾಜದ ಸ್ವಾಮೀಜಿಗಳು ಕೂಡ ಅಲ್ಲಿ ಭಾಗಿಯಾಗಿ ಒಂದು ಸಂತೋಷನ ವ್ಯಕ್ತಪಡಿಸಿದರು. ಅದರ ಅಗೇನೆಸ್ಟ್ ಆಗಿ ಅಥಣಿಯ ಮೊಟಗಿ ಶ್ರೀಗಳು, ಮೊಟಗಿ ಮಠದ ಶ್ರೀಗಳು ಅಗೇನೆಸ್ಟ್ ಆಗಿ ಅವರಿಗೆ ಧಿಕ್ಕಾರ ಕೂಗಿ ಅವರೊಂದು ಅವಹೇಳನಕಾರಿ ಕೊಟ್ಟಿರುವುದಕ್ಕಾಗಿ ಒಂದು ಈ ಎಲ್ಲ ಸಮಾಜಗಳಿಗೆ ಒಂದು ನೋವನ್ನು ಉಂಟು ಮಾಡಿದೆ. ಅದಕ್ಕಾಗಿ ಅವರು ಎಲ್ಲ ಅವರಲ್ಲಿ ಏನೋ ಒಂದು ಕೇಳೋದೇನೆಂದರೆ, ದಯಮಾಡಿ ಏನು ನೀವು ಅವಹೇಳನಕಾರಿ ಕೊಟ್ಟಿದ್ದೀರಿ, ಇದಕ್ಕೆ ಕ್ಷಮೆಯನ್ನು ಕೇಳಬೇಕಂತೇಳಿ ಆ ಸ್ವಾಮೀಜಿ ಅವರ ಕಡೆ ನಾವು ಒತ್ತಾಯವನ್ನು ಮಾಡ್ತೀವಿ.